ಏನಂದಲ್ಲ?
ಏನು ಅಂದಲ್ಲ?
ನನ್ನ ಸ್ಕೂಲಲ್ಲಿ
ಇದನ್ನೇನೋ ಅಂದಲ್ಲ, ಇದನ್ನ ಏನೋ ಅಂದಲ್ಲ, ಏನು ಹೇಳು?
ಮ್ಯಾಮ್ ಇಲ್ಲಿ ರೆಡ್ ಪೆನ್ನಲ್ಲಿ ಈ ತರ ಸೈನ್ ಹಾಕೋರಲ್ವಾ?
ಹಾಂ. ಹೌದು.
ಹಾ, ನೀನ್ ಅದಕ್ಕೆ ನನ್ನ ರೆಡ್ ಪೆನ್ ಅಂತ?
ಅದು ಬ್ಲೂ ಕಲರ್ ಪೆನ್ ಸಿಗಲಿಲ್ಲ, ರೆಡ್ ಸಿಕ್ತು, ಅದಕ್ಕೆ ಸೈನ್ ಮಾಡಿದೆ.
ಹಾ ಹಾ, ಅದೇನ್ ಸಿಕ್ತು ನಿಂಗೆ?
ಹಾಂ, ಅದಕ್ಕೆ ನೀನು ಸೈನ್ ಮಾಡ್ತೀಯ ಇವಾಗ? ಈಗೇನಂದೆ ಹೇಳು? ನಾನು ಬರಿಲ್ಲ ಅಂದೆ ತಾನೇ?
ಹಾ.
ಇದು ಇಲ್ಲಿ ಪೇರೆಂಟ್ಸ್ ಸಿಗ್ನೇಚರ್ ಅಂತ ಇದೆ ಅಲ್ವಾ?
ಹಾ. ಹ್ಮ್. ಹಾ. ಹಾ.
ಹಂಗಂದ್ಮೇಲೆ ಪೇರೆಂಟ್ಸೇ ಮಾಡಬೇಕು, ನಾವೇ ಸೈನ್ ಮಾಡಬೇಕು.
ಹಾ.
ಸ್ಟೂಡೆಂಟ್ಸ್ ಸಿಗ್ನೇಚರ್ ಅಂತ ಇದ್ದರೆ ಆವಾಗ ನೀವು ಸಿಗ್ನೇಚರ್ ಮಾಡಬೇಕು.
ಹಾ. ಹಾ.
ನೋಡಿಲ್ಲಿ ಟೀಚರ್ ಸಿಗ್ನೇಚರ್ ಅಂತ ಇದೆಯಲ್ವಾ, ನಿಮ್ಮ ಮ್ಯಾಮ್ ಮಾಡಿದ್ದಾರೆ.
ಹ್ಮ್. ಹಾ.
ಇದು ಪೇರೆಂಟ್ ಸಿಗ್ನೇಚರ್ ಅಂತ ಇದೆಯಲ್ವಾ, ಇಲ್ಲಿ ನಾನು ಮಾಡ್ತೀನಿ. ಸ್ಟೂಡೆಂಟ್ ಸಿಗ್ನೇಚರ್ ಅಂತ ಎಲ್ಲಿದೆ?
ಇಲ್ಲ.
ಇಲ್ಲ ತಾನೇ ಅಲ್ವಾ? ಮತ್ತೆ ನೀನು ಮಾಡೋದು ತಪ್ಪು, ಮಾಡಬಾರ್ದು, ಓಕೆನಾ?
ಹಾ.
ಹಾಂ ಸರಿ, ಅದೇನೋ ಸ್ಕೂಲಲ್ಲಿ ಏನೋ ಏನೋ ಯೋಚನೆ ಮಾಡಿದೆ ಅಂದಲ್ಲ, ಅದೇನು ಹೇಳು?
ಅದ ಏನಂದ್ರೆ ನನ್ನ ಸ್ಕೂಲಲ್ಲಿ ಹಂಗೆ ಕೂತಿದ್ನ, ಹಂಗೆ ತರ ಸ್ಯಾಟ್ ಆಗಿದ್ದೆ, ಸ್ಯಾಟ್ ಈ ತರ ಆಗಿದ್ದೆ, ಸ್ವೆಟ್ ಆಗಿದ್ದೆ, ಈ ತರ ಇದ್ದೆ.
ಹಾಂ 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 ಸ್ವೆಟ್ ಸ್ವೆಟ್ ಬೆವರು. ಹಾಂ ಹಾಂ ಹಾಂ
ಅವಾಗ ಭೂಮಿತು ಯಾಕೆ ಜೀವಿತ ಸ್ವೆಟ್ ಆಗಿದೆ ಅಂತ ಕೇಳ್ದ.
ಹಾಂ
ಏ, ಏನಿಲ್ಲ ಕಣ, ಸುಮ್ಮನೆ ಹಂಗೆ ಇದೀನಲ್ಲ ಅಂತ ಹೇಳ್ದೆ.
ಹಾಂ
ಇಲ್ಲ, ನೀನ್ ಸ್ವೆಟ್ ಆಗೇ ಇದೆಯಾ ಅಂತ.
ಹಾಂ
ಏ, ಇಲ್ಲ ಕಣ, ನಾನು ಕರೆಕ್ಟ್ ಆಗೇ ಇದೀನಿ ಅಂತ ನಾನಂದೆ.
ಹಾಂ
ಹೌದಾ, ನಿಮ್ ಮುಖ ನೋಡಿ ಹಂಗೆ ಆಗಿದೆ ಅಂದ.
ಹಾಂ
ನಾನು ನನ್ನ ಮುಖ ನೋಡ್ಕೊಂಡೆ, ಹಂಗೆ ಸ್ಯಾಟ್ ಆಗಿದ್ದೀನಿ, ಸ್ವೆಟ್ ಆಗಿದ್ದೀನಿ.
ಹ್ಞೂ ಸ್ವೆಟ್ ಸ್ವೆಟ್ಟು. ಅಲ್ಲ, ಸ್ಕೂಲಲ್ಲಿ ಏನೋ ಯೋಚನೆ ಮಾಡ್ತಿದ್ದೀನಿ ಅಂದಲ್ಲ, ಅದೇನು ಹೇಳು?
ನಾನು ತಿಂಡಿನ ನಾನು ತಿಂಡಿನ ನಾನು ನಂಗೆ ತಂದವನು ಅಥವಾ ದರ್ಶನಿಗೆ ತಂದವನು ಅಂತ ಯೋಚನೆ ಮಾಡ್ತಿದ್ದೆ.
ಜೋರಾಗಿ ಹೇಳು. ಹಾಂ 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 ಏನು ಅನ್ನಿಸ್ತು ನಿನಗೆ?
ಆ, ದರ್ಶನಿಗೆ ತಂದವ ಅಂತ ಅನ್ನಿಸ್ತು.
ಈಗ ಸ್ಕೂಲ್ಗೆ ಹೋಗೋದು ನೀನು ಓದಕ್ಕ ಅಥವಾ ತಿಂಡಿ ಯಾರಿಗೆ ತಂದವ್ರೆ ಅಂತ ಯೋಚನೆ ಮಾಡಕ್ಕ?
ಆ, ಓದಕ್ಕೆ.
ಮತ್ತೆ ತಿಂಡಿ ಬಗ್ಗೆ ಯಾಕೆ ಯೋಚನೆ ಮಾಡ್ತಾ ಇದ್ದೆ? ಹಾಂ, ದರ್ಶ ತಿಂಡಿ ತಿಂತಾನಾ?
ಹ್ಮ್. ಇಲ್ಲ.
ಮತ್ತೆ ಯಾರಿಗೋಸ್ಕರ ತತ್ತಾರೆ ಹೇಳು?
ಯಾರಿಗೆ?
ಈಗ ದರ್ಶಿಗೆ ತಗೊಂಬಂದು ಕೊಟ್ಟರು, ದರ್ಶ ತಿಂತಾನ?
ಇಲ್ಲ.
ಯಾರು ತಿನ್ನೋದು?
ಯಾರು?
ಯಾರು
ಯಾರು ತಿಂಡಿ ಕೋತಿ?
ಯಾರು ಯಾರು ತಿಂತಾರೆ ಹೇಳು ನೀನೇ.
ತಿಂಡಿ ಕೊಟ್ಟಿ ಯಾರು? ಫಸ್ಟ್
ಮಾಮ.
ತಿಂಡಿ ಕೊ ತಿ- ತಿಂಡಿ ಮತ್ತೆ ಕೋತಿ.
ಹಾಂ,
ತಿಂಡಿ ಕೋತಿ ಯಾರು?
ತಿಂಡಿ ಪೋತಿ, ತಿಂಡಿ ಕೋತಿ ಅಲ್ಲ ಅದು,
ತಿಂಡಿ
ತಿಂಡಿ ಪೋತಿ.
ತಿಂಡಿ ಪೋತಿ ಯಾರು?
ಮತ್ತೆ ತಿಂಡಿ ಕೋತಿ ಅಂತೀಯ ನೀನು? ಕೋತಿನ
ತಿಂಡಿ ಪೋತಿ ಯಾರು?
ನೀನು?
ಹೌದು.
ಹ್ಞೂ, ಮತ್ತೆ ನಿನಗೆ ತಾನೇ ತರೋದು.
ಹ್ಮ್.
ಹಾಂ, ದರ್ಶಿ ಏನು ತಿಂತಾನ ಹೋಗ್ಲಿ, ಇಲ್ಲ ತಾನೇ? ಹ್ಞೂ, ಮತ್ತೆ ಅದ್ಯಾಕೆ ಹಂಗೆ ಅನ್ಕೊಂಡೆ ನೀನು? ತಗೋ ಹೋಗಲ್ಲ ಐತೆ.
ಆ?
ನಿನ್ನ ರೇಗ್ಸಕ್ಕೋಸ್ಕರ ಸುಮ್ಮನೆ ನಿನ್ಗಲ್ಲ ತಂದಿರೋದು ದರ್ಶುಗೆ ಅಂತ ಹೇಳಿದ್ದೆ ಅಷ್ಟೇ ಮಾಮ. ಕೇಳ್ಬೇಕಾರೆ ಮಾಮನ.
ಹೌದಾ?
ಯಾರಿಗೋಸ್ಕರ ಅಂತ ತಂದಿದ್ದು?
ನನಗೆ.
ಹಾಂ.
ನನಗೆ.
ಹಾಂ, ಈಗ ಗೊತ್ತಾಯ್ತಾ ತಿಂಡಿ ಪತಿ ಯಾರು ಅಂತ?
ನಂಗೆ ಗೊತ್ತಾಯ್ತು.
ಹಾಂ, ಎರಡು ತಿಂಡಿನೂ ತಗೊಂಡು ಹಿಡ್ಕೊ, ಒಂದು ಫೋಟೋ ತಗೋತೀನಿ. ನೀನೇ ತಿಂಡಿ ಪೋತಿ ಅಂತ ಗೊತ್ತಾಗ್ಲಿ, ಆಯಿತಾ? ಹ್ಞೂ, ಸರಿ, ಹೋಗಿ ತಗೊಂಬೋಡು. ಮಾಡ್ದಾ? ಸಿಗ್ತಾ ತಿಂಡಿ ಕೊನೆಗೂ ನಿಂಗೆ?